ಘಟ್ಟದಲ್ಲಿ ಶವ ಹೂತಿಟ್ಟ ಪ್ರಕರಣ ಇವತ್ತೇ netravati ನದಿ ತೀರದಲ್ಲಿ ಸಿಗುತ್ತಾ ಮೂಳೆಗಳು ಅನ್ನೋದು ಪ್ರಶ್ನೆ. ದೂರುದಾರ ಗುರುತಿಸಿದ್ದ ಪಾಯಿಂಟ್ 11, 12ರ ಬಗ್ಗೆ ಸಹಜವಾಗಿ ಕುತೂಹಲ ಇದೆ. ಪ್ರಕರಣಕ್ಕೆ ಮಹತ್ವದ ತಿರುವನ್ನು ನೀಡುತ್ತೆ ಈ ಪಾಯಿಂಟ್ 11, 12 ಅನ್ನೋದೇ ಈಗಿರುವಂತಹ ಅತಿ ದೊಡ್ಡ ಪ್ರಶ್ನೆ. ಇವತ್ತು ದೂರುದಾರನನ್ನ ಕರೆತಂದು ಎರಡು ಕಡೆ ಹುಡುಕಾಟವನ್ನು ಮಾಡಲಾಗತ್ತೆ. ಸ್ನಾನಘಟ್ಟದ ಸಮೀಪವೇ ಪಾಯಿಂಟ್ 11, 12 ಇದೆ. ಇವತ್ತು ಬೆಳಗ್ಗೆ ಬೇಗ ಶೋಧ ಕಾರ್ಯ ಪ್ರಾರಂಭ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಈ ಹಿಂದಿನ ಶೋಧ ಕಾರ್ಯಾಚರಣೆ ಸ್ವಲ್ಪ ತಡವಾಗಿ, ಅಂದ್ರೆ ಒಂದು 11 ಗಂಟೆಯ ನಂತರ ಶುರುವಾಗಿತ್ತು. ಬಟ್ ಇವತ್ತೇನೋ 10ರಿಂದ 10:30 ಒಳಗಡೆನೆ ಶೋಧ ಕಾರ್ಯವನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಹಾಗಿದ್ರೆ ಇವತ್ತು ಕೊನೆಯದಾಗಿ ಕೊನೆಯ ಘಟ್ಟ ಕ್ಲೈಮ್ಯಾಕ್ಸ್ ತಲುಪಿರುವಂಥ ಹಿನ್ನೆಲೆಯಲ್ಲಿ ಇವತ್ತಿನ ಶೋಧ ಕಾರ್ಯ ಆದಷ್ಟು ಬೇಗ ಮುಗಿಸಬಹುದು ಅಂತ ಕಾಣಿಸುತ್ತೆ. ಮಧ್ಯಾಹ್ನದ ಒಳಗಡೆ ಎಲ್ಲ ನಮಗೆ ರಿಸಲ್ಟ್ ಗೊತ್ತಾಗ್ಬೋದು. ಆತ ಹೇಳ್ದ ಹಾಗೆ 11, 12 ಇದ್ರ ಬಗ್ಗೆ ಸಹಜವಾಗಿ ಕುತೂಹಲ ಇದೆ. 11, 12, 13 ಸ್ನಾನಘಟ್ಟದ ಬಳಿ ಇರೋದ್ರಿಂದ ಹೇಳ್ತಾ ಇರೋ ಹಾಗೇನೆ ಭೌಗೋಳಿಕವಾಗಿ ಒಂದಷ್ಟು ವ್ಯತ್ಯಾಸಗಳು ಇರುತ್ತೆ. ಸೊ ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಆತನಿಗೂ ಕೂಡ, ಅಂದ್ರೆ ಆ ದೂರುದಾರ ಇದ್ದಾನಲ್ಲ ಆತನಿಗೂ ಕೂಡ ಒಂದು ರೀತಿಯಲ್ಲಿ ನಿರ್ಣಾಯಕ ಅಂತ ಕರಿಬೋದು. ಇದರಲ್ಲಿ ಫೇಲ್ ಆಗ್ತಾನೋ ಪಾಸ್ ಆಗ್ತಾನೋ, ಯಾಕಂದ್ರೆ ಆತ ಹೇಳಿದ 13 ಪಾಯಿಂಟ್ಗಳಲ್ಲಿ ಕೊನೆಯದಾಗಿ ಒಂದೇ ಒಂದು ಪಾಯಿಂಟಲ್ಲಿ ಮೂಳೆ ಸಿಕ್ತಂಗೆ ಆಗತ್ತೆ. ಹಾಗಾಗಿ ಅದು ಆತನ ಮೇಲೂ ಕೂಡ ಒಂದು ಒತ್ತಡ ಇರತ್ತೆ. ಆತನಿಗೆ ಮುಂದೆ ಈ ಒಂದು ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗೋದಕ್ಕೆ, ಶೋಧ ಕಾರ್ಯ ಮಾಡೋದಕ್ಕೆ, ಸ್ಥಳ ಗುರುತಿಸೋದಕ್ಕೆ ಅಥವಾ ವಿಚಾರಣೆಗೆ ಒಳಪಡೋದ್ರಲ್ಲಿ ಆತನಿಗೆ ಒಂದು ಸ್ವಲ್ಪ ಸಮಸ್ಯೆಗಳಾಗ್ಬೋದು. ಅಂತಂದ್ರೆ ಮಾನಸಿಕವಾಗಿ ಕಿರಿಕಿರಿ ಆಗ್ಬೋದು, ಒತ್ತಡ ಅಂತ ಅನ್ನಿಸ್ಬೋದು, ಅಯ್ಯೋ ನನಗೆಲ್ಲ ಮರ್ತೋಗಿದೆ ಅಂತ ಅನ್ನಿಸ್ಬೋದು. ಹಾಗಾಗಿ ಕಾರ್ಯಾಚರಣೆ ಮೇಲೆ ಸಹಜವಾಗಿಯೇ ಸಾಕಷ್ಟು ನಿರೀಕ್ಷೆ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಈ ಕಲ್ಲೇರಿ ಸ್ಪಾಟ್ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರೋದು. ಈತ ಹೇಳಿರುವಂಥ ಅನೇಕ ವಿಚಾರಗಳಲ್ಲಿ ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರೋದು. ಅದೇ ಸ್ಪಾಟ್ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡಿದ್ದಾರೆ, ಅಲ್ಲಿನ ವಾಸ್ತವ ಚಿತ್ರಣವನ್ನು ವಿವರಿಸಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ನೋಡೋಣ ಬನ್ನಿ.
12ನೇ ಪಾಯಿಂಟ್ ಏನಿದೆ ಆ ಪಾಯಿಂಟ್ನಲ್ಲಿ ಉತ್ಖನನ ಕಾರ್ಯ ಆರಂಭವಾಗುತ್ತೆ. ಆರಂಭವಾದಂತಹ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳಿಗೆ ಮತ್ತೊಂದು ಈಗಾಗಲೇ ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಈಗಾಗಲೇ ಹುಟ್ಟಿಕೊಂಡಿರುವಂಥದ್ದು. ಅಂದರೆ ಅನಾಮಿಕಾ ಹೇಳಿದಂತಹ ಜಾಗ, ಅಂದರೆ ಆ ಜಾಗದಲ್ಲಿ ಈಗಾಗಲೇ ಇರುವಂಥದ್ದು. ಅಂದರೆ ಇಲ್ಲಿ ಒಂದು ಪಾಯಿಂಟ್ ಕೂಡ ಗುರುತು ಮಾಡಿದ್ದಾರೆ. ಅನಾಮಿಕಾ ಹೇಳಿದಂತಹ ಪಾಯಿಂಟ್ ಏನಿದೆ ಅದು ಕಲ್ಲೇರಿಯ ಕಾಂಡದ ರಹಸ್ಯ ಅಂತಲೂ ಕೂಡ ಹೇಳ್ತಾರೆ. ದಶಕಗಳ ಹಿಂದೆ ಇಲ್ಲಿ ಒಂದು ಬಾಡಿಯನ್ನು ಕೂಡ ಶವವನ್ನು ಹೂತು ಹಾಕಿದ್ದೆ ಅನ್ನುವ ಮಾಹಿತಿಯನ್ನು ಈಗಾಗಲೇ SIT ಅಧಿಕಾರಿಗಳಿಗೆ ಅನಾಮಿಕ ಹೇಳಿರುವಂಥದ್ದು. ಈ dharmasthala ಗ್ರಾಮ ಮತ್ತು ಸುಬ್ರಹ್ಮಣ್ಯ ಹಾಸನಕ್ಕೆ ಹೋಗುವಂತಹ ರಸ್ತೆ ಏನಿದೆ ಅದರ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ, ಇಂಡಿಯನ್ ಪೆಟ್ರೋಲ್ ಬಂಕ್. ಈ ಪೆಟ್ರೋಲ್ ಬಂಕ್ನ ಆಸುಪಾಸಿನಲ್ಲಿ ಸುಮಾರು 500 ಮೀಟರ್ ಅಂತರದಲ್ಲಿ ಏನು ಒಂದು 13ರಿಂದ 15 ವರ್ಷದ ಏನು ಬಾಡಿಯನ್ನು ಕೂಡ ನಾವು ಹೂತು ಹಾಕಿದ್ದೇನೆ ಅನ್ನುವ ಮಾಹಿತಿಯನ್ನು ಸದ್ಯಕ್ಕೆ ಅನಾಮಿಕ ಹೇಳಿರುವಂಥದ್ದು. ಹಾಗಾಗಿ ನಿನ್ನೆ ರಜೆ ಇದ್ದರೂ ಕೂಡ, ಭಾನುವಾರ ರಜೆ ಇದ್ದರೂ ಕೂಡ SIT ಅಧಿಕಾರಿಗಳು ಮಫ್ತಿಯಲ್ಲಿ ಬಂದು ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ ಅನ್ನುವುದು ಈಗ ಪ್ರಸ್ತುತ ಇರುವಂಥದ್ದು. ಅಂದರೆ ಈ ಈ ಈ ಸ್ಥಳಕ್ಕೆ ಬಂದಿದ್ದಾರೆ, ಒಂದಿಷ್ಟು ಮಫ್ತಿಯಲ್ಲಿ ಬಂದು ಒಂದಿಷ್ಟು ಇಲ್ಲಿಗೆ ಸಂಬಂಧಪಟ್ಟಂತಹ ಸ್ಥಳೀಯರನ್ನ ಮಾತನಾಡಿಸಿದ್ದಾರೆ. ಹಾಗಾಗಿ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ ಅನ್ನುವುದು ಈಗಾಗಲೇ ಇರುವಂಥದ್ದು. SIT ಅಧಿಕಾರಿಗಳು ಯಾವ ಆ್ಯಂಗಲ್ನಲ್ಲಿ ತನಿಖೆ ಮಾಡ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಇವತ್ತು ಇಂಟ್ರೆಸ್ಟಿಂಗು ಅಂದರೆ 11 ಮತ್ತು 12ನೇ ಪಾಯಿಂಟು, ಎಲ್ಲರ ಕುತೂಹಲ ಕೂಡ 11 ಮತ್ತು 12ನೇ ಪಾಯಿಂಟ್ನತ್ತ ಇರುವಂಥದ್ದು. ಆದ್ರೂ ಕಲ್ಲೇರಿಯ ಕಾಂಡದ ರಹಸ್ಯ ಇದೆಯಲ್ಲ, ಇದು ಸಾಕಷ್ಟು ದಶಕಗಳ ಹಿಂದೆ ನಡೆದಿರುವಂಥದ್ದು. ಆತ ಕೂಡ ಅನಾಮಿಕ ಒಪ್ಪಿಕೊಂಡಿರುವಂಥದ್ದು SIT ಅಧಿಕಾರಿಗಳ ಮುಂದೆ. ಇದು ಕೂಡ ಒಂದು ರೀತಿ ಎಲ್ಲೋ ಒಂದು ಕಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಕಲ್ಲೇರಿಯ ಕಾಂಡ. ಒಟ್ಟಾರೆ ಇದ್ರ ಬಗ್ಗೆ ಹೇಳ್ತಾ ಹೋದರೆ ಸಾಕಷ್ಟು ಟೈಮ್ಗಳು ಕೂಡ ಹಿಡಿಯುತ್ತೆ. ಈಗ ಅನಾಮಿಕ ಏನು SIT ಅಧಿಕಾರಿಗಳ ಮುಂದೆ ಹೇಳಿರುವಂಥದ್ದನ್ನು ಮಾತ್ರ ನಾವು ಇಲ್ಲಿ ಹೇಳಬೇಕಾಗುತ್ತೆ. ಅಧಿಕಾರಿಗಳು ನಿನ್ನೆ ಮಫ್ತಿಯಲ್ಲಿ ಬಂದು ಒಂದಿಷ್ಟು ಮಾಹಿತಿಯನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಒಟ್ಟಾರೆ 11 ಮತ್ತು 12ನೇ ಪಾಯಿಂಟು ಉತ್ಖನನ ಕಾರ್ಯ ಮಾಡಿದ ನಂತರ ಈ ಕಡೆ ಏನಾದರೂ ಬರ್ತಾರಾ ಅನ್ನುವ ಪ್ರಶ್ನೆಗಳು ಸದ್ಯಕ್ಕೆ ಇರುವಂಥದ್ದು. ಬಟ್ ಇಲ್ಲಿ ಮಫ್ತಿಯಲ್ಲಿ ನಿನ್ನೆ ಬಂದು ಇಲ್ಲಿ ತಮಗೆ ಬೇಕಾದಂತಹ ಮಾಹಿತಿ, ಅಂದರೆ ತಮಗೆ ಈ ಸ್ಪಾಟ್ ಇದೆಯಲ್ಲ, ಈ ಸ್ಪಾಟ್ ಬಗ್ಗೆ ಏನಾದರೂ ಒಂದಿಷ್ಟು ಮಾಹಿತಿಗಳನ್ನು ಕೆದಕುವಂತಹ ಕೆಲಸಕ್ಕೆ SIT ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Mangaluru.
S ನೋಡಿ, ಇವತ್ತು ಬೆಳಗ್ಗೆ ಬೇಗ ಶೋಧ ಕಾರ್ಯ ಪ್ರಾರಂಭ ಆಗಬಹುದಾದ ಸಾಧ್ಯತೆ ಇದೆ ಅಂತ ಅಂದ್ರೆ ಈಗ ಸಿಗ್ತಿರೋ ಮಾಹಿತಿ ಪ್ರಕಾರ ಇನ್ನೊಂದು ಅರ್ಧ ಗಂಟೆಯಲ್ಲಿ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ. ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಸಹಜವಾಗಿ ಸಾಕಷ್ಟು ನಿರೀಕ್ಷೆ ಇದೆ. ಇದನ್ನ ಕ್ಲೈಮ್ಯಾಕ್ಸ್ ಹಂತ ಅಂತಾನೆ ಕರೆಯಲಾಗ್ತಾ ಇದೆ. ಇಲ್ಲಿ ಅಸ್ಥಿಪಂಜರ ಇದೆ ಅಂತ ವಾದ ಮಾಡಿದವ್ರಿಗೂ ಕೂಡ ಒಂದು ಕುತೂಹಲ, ಇಲ್ಲ ಅಂತ ವಾದ ಮಾಡಿದವ್ರಿಗೂ ಕೂಡ ಒಂದಷ್ಟು ಕುತೂಹಲ. ಇದ್ರೆ ಮತ್ತೆ ತನಿಖೆಗೆ ಅದು ಸಹಕಾರಿ ಆಗುತ್ತೆ, ಇಲ್ಲದೆ ಇದ್ರೆ ತನಿಖೆ ಯಾವ ಥರ ನಡೆಯುತ್ತೆ, ಮೇ ಬಿ ಬೇರೆ ಆ್ಯಂಗಲ್ಗಳಲ್ಲಿ ತನಿಖೆ ನಡೀಬಹುದು. ಈಗಾಗಲೇ ಇನ್ನೊಬ್ಬ ದೂರುದಾರನ ಆಗಮನ ಬೇರೆ ಆಗಿದೆ, ಆತ ಇನ್ನೇನು ಹೇಳ್ತಾನೆ ಅನ್ನೋದು ಪ್ರಶ್ನೆ ಇದೆ. ಇವತ್ತು ಆತ ಕೂಡ SIT ಕಚೇರಿಗೆ ಭೇಟಿ ನೀಡಬಹುದಾದ ಸಾಧ್ಯತೆ ಇದೆ. ಒಂದು ವೇಳೆ ಆ ವ್ಯಕ್ತಿ ಹೇಳ್ತಾ ಇರೋ ಹಾಗೇನೆ ಯಾವುದೋ ಒಂದು ಹುಡುಗಿಯ ಶವವನ್ನು ನಾನು ನೋಡಿದ್ದೇನೆ ಅಂತ ಆತ ಹೇಳ್ತಾ ಇದ್ದಾನೆ. ಆ ಶವದ ಬಗ್ಗೆ ಈ ದೂರುದಾರ ಅನಾಮಧೇಯ ಅಂತ ಏನು ಕರಿತಾ ಇದೀವಲ್ಲ, ಈತನಿಗೇನಾದರೂ ಮಾಹಿತಿ ಇದೆಯಾ? ಹೌದು, ಅಲ್ಲೂ ಕೂಡ ನಾನು ಇದೇ ರೀತಿಯಾಗಿ ಹೂತಾಕಿದ್ದೆ ಅಂತ ಏನಾದರೂ ಹೇಳ್ಬಿಡ್ತಾನ? ಇಬ್ರು ಸೇರಿ ಹೋಗಿ ಯಾವುದಾದ್ರೂ ಸ್ಥಳವನ್ನು ತೋರಿಸಿ ಅಲ್ಲಿ ಸ್ಥಳ ಮಹಜರು ಆಗತ್ತಾ? ಸಾಕಷ್ಟು ಪ್ರಶ್ನೆಗಳಿದೆ ಈ ಪ್ರಕರಣದಲ್ಲಿ.